ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಸ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತಿನ ದಿನ ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಸ್ವಲ್ಪ ಡಿಲೇನೇ ಆಯಿತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಹಬ್ಬದ ವ್ಲಾಗ್ನ. ಬೆಳಗ್ಗೆನೇ ಎದ್ದು ಮಾಮೂಲಿ ಪೂಜೆ ಎಲ್ಲ ಮುಗಿಸಿ ಮನೆ ಮುಂದೆ ರಂಗೋಲಿ ಎಲ್ಲ ಬಿಡಿಸಿದ್ದು ಆಗಿದೆ. ಸಿಂಪಲಾಗಿ ಬಿಡಿಸ್ಕೊಂಡೆ, ಬಣ್ಣ ಏನು ಹಾಕೋದಕ್ಕೆ ಹೋಗಲಿಲ್ಲ. ಮತ್ತು ಬೆಳಗ್ಗೆನೇ ನಾನು ಮಗಳನ್ನ ಕೂರಿಸ್ಬಿಟ್ಟು ಆರತಿ ಮಾಡ್ತೀನಿ. ಸಂಜೆ ಟೈಮು ಅಷ್ಟು ಅಭ್ಯಾಸ ಇಲ್ಲ. ಬೆಳಗ್ಗೆನೇ ಆರತಿ ಮುಗಿಸ್ಕೊಂಡು ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಆಂಜನೇಯನ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತ ರಸಾಯನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಮತ್ತು ಪೂಜೆಯ ಸಾಮಾನು ರೆಡಿಯಾಗಿದೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾಗಿದೆ. ಅಲ್ಲಿ ಒಬ್ಬರು ವಾರ್ಗಿತೀರೆಲ್ಲರೂ ಒಂದೊಂದು ಪ್ರಸಾದ ಮಾಡ್ಕೊಂಡು ಬರ್ತೀವಿ. ಮೊಸರನ್ನ ಒಬ್ಬರು, ಮತ್ತು ರಸಾಯನ, ಬಾತು, ಮತ್ತು ಸಿಹಿ ಪೊಂಗಲ್ಲು, ಆ ಥರ ಮಾಡಿಕೊಂಡು ಅಲ್ಲಿ ಮಧ್ಯಾಹ್ನ ಆಗುತ್ತೆ, 1:30 ಆಗುತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದಕ್ಕೆ. ವರ್ಷ ವರ್ಷವೂ ಹಾಗೇನೆ ಮಾಡೋದು. ನಂತರ ಮನೆಗೆ ಬಂದು ಕಿಚಡಿ ಮತ್ತು ಕೂಟು, ವಡೆ ಪಾಯಸ ಇಷ್ಟನ್ನು ಮಾಡಿಬಿಟ್ಟು ಹಸುಗೆ ನೈವೇದ್ಯ ಕೊಡಬೇಕು. ನಾನಿಲ್ಲಿ ಕೂಟ್ಗೆ ಇಷ್ಟು ಯಾವ್ಯಾವ ತರಕಾರಿ ಸಿಗುತ್ತೆ ಅವೆಲ್ಲ ಒಂದೊಂದು ಒಂದೊಂದು ಹಾಕೋಬೇಕಾಗುತ್ತೆ. ಕಿಚಡಿ ಕೂಟಂದರೆ ಹಾಗೇನೆ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿಕೊಂಡು ಮಾಡಬೇಕಾಗುತ್ತೆ ಈ ಹಬ್ಬದಲ್ಲಿ. ಹಾಗಾಗಿ ಇಷ್ಟು ತರಕಾರಿಗಳನ್ನ ನಾನು ಇಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದು ಪಲ್ಯ ಮತ್ತು ಕಿಚಡಿ ಮಾಡೋದನ್ನು ಹಾಗೆ ಮೇಲ್ಮೇಲೆ ತೋರಿಸ್ತೀನಿ, ಡೀಪಾಗಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1-2 ಸ್ಪೂನಷ್ಟು ಆ ಎಣ್ಣೆ ಕಾದ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ನಂತರ ತೊಗರಿಬೇಳೆ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ತೊಗರಿಬೇಳೆನ ಹುರ್ಕೊಂಡಿದ ನಂತರ ಆ ನಂತರ ಸಣ್ಣದಾಗಿ ಹಚ್ಕೊಂಡಿರೋ ಎಲ್ಲ ತರಕಾರಿ ಮಿಕ್ಸನ್ನು ನಾವು ಹಾಕ್ಕೋಬೇಕಾಗುತ್ತೆ. ಅದೆಲ್ಲ ಎಣ್ಣೆನಲ್ಲಿ ಚೆನ್ನಾಗಿ ಬಾಡಿಸ್ಬೇಕಾಗುತ್ತೆ. ತರಕಾರಿ ಎಲ್ಲ ಎಲ್ಲ ನೀಟಾಗಿ ಎಣ್ಣೆನಲ್ಲಿ ಹುರಿದಿದ ನಂತರ ಈಗ ಮಸಾಲೆ ಹಾಕ್ಕೋಬೇಕಾಗುತ್ತೆ. ಮಸಾಲೆಗೆ ನಾನು ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಧನಿಯಾ ಪೌಡರು ಇಷ್ಟನ್ನು ಹಾಕ್ಕೊಂಡು ರುಬ್ಬಿ ಹಾಕೋತಾ ಇದ್ದೀನಿ ಪಲ್ಯಕ್ಕೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಲಿಡ್ಡು ಕ್ಲೋಸ್ ಮಾಡಿಬಿಡ್ತೀನಿ. 1 ಅಥವಾ 2 ವಿಜಿಲ್ ಆದರೆ ಸಾಕಾಗುತ್ತೆ. ಯಾಕಂದರೆ ಟೈಮ್ ಆಗಿಬಿಟ್ಟಿದೆ, ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕಾಗಿರೋದಕ್ಕೆ ಕಾರಣ ಕುಕ್ಕರ್ ಲಿಡ್ಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಕ್ಲೋಸ್ ಮಾಡಿಕೊಂಡು 1-2 ವಿಶಿಲ್ ಇದು ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಪಲ್ಯ ಎಲ್ಲ ಒಂದು ವಿಶಿಲ್ ಆಗಿದೆ, ಈಗ ರೆಡಿಯಾಗಿದೆ ಪಲ್ಯ. ನೋಡಿ, ಈ ರೀತಿ ರೆಡಿಯಾಗಿದೆ.
ನಂತರ ಇನ್ನೊಂದು ಸೈಡು ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹೆಸರುಬೇಳೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಕಿಚಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇರೋದು. ನಂತರ ಸ್ವಲ್ಪನೇ ಇತ್ತು ಅವರೆಕಾಳು, ಅವರೆಕಾಳನ್ನು ಹಾಕ್ಕೊಂಡು ನಂತರ ತೊಗರಿ ಕಾಳನ್ನು ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಹುರಿದಿದ ನಂತರ ಈಗ 1 ಕಪ್ಪಷ್ಟು ಈರುಳ್ಳಿ ಹಾಕ್ಕೋಬೇಕಾಗುತ್ತೆ. ಆ ಹೆಸರುಬೇಳೆ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ನಂತರ 1 ಕಪ್ಪಷ್ಟು ಈರುಳ್ಳಿ ಹಾಕ್ಕೊಂಡು ಆ ಈರುಳ್ಳಿ ಬಾಡೋವರೆಗೂ ಹುರ್ಕೋಬೇಕಾಗುತ್ತೆ. ಆ ಈರುಳ್ಳಿ ಹುರಿದಿದ ನಂತರ 1 ಕಪ್ಪಷ್ಟು ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊನು ಹುರ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಟೊಮೊಟೊ ಹುರ್ಕೋಬೇಕಾಗುತ್ತೆ. ನಂತರ ಹುರಿದಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ನೀವು ಮೆಂತ್ಯ ಸೊಪ್ಪು ಬೇಕು ಅಂದ್ರೂ ಹಾಕ್ಕೋಬೋದು. ಈಗ ಹಾಕ್ಕೊಂಡಿದ ನಂತರ ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆಗೆ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೇಯ್ನಾಗಿ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಬಿ ಹಾಕೋತಾ ಇದ್ದೀನಿ. ಕಾಯಿ ಅಂದರೆ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಹುರಿದಿದ ನಂತರ 1 ಕಪ್ಪಷ್ಟು ಅಕ್ಕಿ ಹಾಕ್ಕೋಬೇಕಾಗತ್ತೆ. ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ ನಾನು. ಆ ನಂತರ ಇದಕ್ಕೆ 1 ಕಪ್ ಅಕ್ಕಿಗೆ 2 ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಂತರ ಇದನ್ನು ಕುಕ್ಕರಲ್ಲಿ ವಿಜಿಲ್ ಕೂಗಿಸ್ತಾ ಇದ್ದೀನಿ. ಯಾಕಂದರೆ ಬೇಗ ಆಗಬೇಕಾಗಿರೋ ಕಾರಣ ಬೇಗ ಬೇಗ ಮಾಡ್ತಾ ಇದ್ದೀನಿ. ಈಗ ಕಿಚಡಿ ಎಲ್ಲ ಆಗಿದೆ. ಕುಕ್ಕರಲ್ಲಿ ಕೂಗಿಸಿರೋ ಕಾರಣ ಸ್ವಲ್ಪ ಮಸಾಲೆ ಎಲ್ಲ ಮೇಲೆ ಬಂದಿದೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಿಚಡಿ ರೆಡಿ ಆಗುತ್ತೆ. ಆದಷ್ಟು ಬಾತು, ಬಿರಿಯಾನಿ, ಕಿಚಡಿ ಐಟಮ್ಗಳೆಲ್ಲ ಸ್ವಲ್ಪ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನನಗೆ ಸ್ವಲ್ಪ ಇವತ್ತು ಅರ್ಜೆಂಟ್ ಇರೋ ಕಾರಣ ಪೂಜೆ ಮಾಡೋದಕ್ಕೆ, ಹಾಗಾಗಿ ಬೇಗ ಬೇಗ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಈಗ ಒಂದು ಮೊರ ಇಟ್ಕೊಂಡು ಅದ್ರ ಮೇಲೆ ಬಾಳೆ ಎಲೆ ಇಟ್ಕೊಂಡಿದ್ದೀನಿ. ಬಾಳೆ ಎಲೆ ಮೇಲೆ ಮನೆಯಲ್ಲಿ ಏನೇನು ಅಡುಗೆ ಮಾಡಿರ್ತಾರೆ ಅದೆಲ್ಲ ಹಾಕ್ಕೋಬೇಕಾಗುತ್ತೆ. ಈಗ ಕಿಚಡಿ ಹಾಕ್ಕೋತಾ ಇದ್ದೀನಿ. ಕಿಚಡಿ ಪಕ್ಕ ಹಾಗೆ ಸ್ವಲ್ಪ ಕೂಟ ಹಾಕ್ಕೋತಾ ಇದ್ದೀನಿ. ನಂತರ ಇಲ್ಲಿ ಇವತ್ತು ವಡೆ ಪಾಯಸ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಬೆಳಗ್ಗೆ ರಸಾಯನ ಮಾಡಿದ್ದೇನೆ, ಎತ್ತಿಟ್ಟಿದ್ದೆ. ರಸಾಯನ ಸ್ವೀಟ್ ಅಂತ ಹಾಕ್ಕೊಂಡೆ. ನಂತರ ಎಳ್ಳು ಬೆಲ್ಲ ಮತ್ತು ಸ್ವಲ್ಪ ಎಳ್ಚೆ ಹಣ್ಣು, ಅವರೆಕಾಳು, ಅವರೆಕಾಯಿ ಮತ್ತು ಕಡಲೆಕಾಯಿ ಬೀಜ. ನಂತರ ಮೊರದಲ್ಲಿರೋದು ಅಡುಗೆ ಎಲ್ಲ ಆರಿದ ಮೇಲೆ ಈಗ ಹಸುನ ತೊಗೊಂಡು ಬಂದರು, ಕರ್ಕೊಂಡು ಬಂದರು. ಈಗ ರೆಡಿ ಮಾಡ್ಕೋತಾ ಇದ್ದೆ. ಸ್ವಲ್ಪ ಭಯ ಭಯನೇ ಆಗ್ತಾಯಿತ್ತು ಪೂಜೆ ಮಾಡಬೇಕಾದ್ರೆ, ಎಲ್ಲಿ ಒದ್ಬಿಡುತ್ತೋ ಅಂತ. ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಆಗೂ ಕಾಲ್ಗೆ ಹಾಕೋದಕ್ಕೆ ಹೋದೆ, ಸ್ವಲ್ಪ ಕಾಲು ಇದು ಮಾಡ್ತು, ಹಾಗಾಗಿ ಕಾಲಿಗೆ ಅರಿಶಿನ ಕುಂಕುಮ ಹಾಕ್ಕೊಳ್ಳೇ ಇಲ್ಲ.
ಆ ನಂತರ ಮಂಡಿಗೆನೆ ಹಾಕ್ಬಿಟ್ಟು ಹೂ ಮುಡಿಸ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಈ ಹಳ್ಳಿ ಕಡೆ ಎಲ್ಲ ಕಂಪಲ್ಸರಿ ಹಸು ಇರೋರು ಅಥವಾ ಅಕ್ಕಪಕ್ಕ ಹಸುಗಳಿರುತ್ತೆ, ಅವರೆಲ್ಲ ಕರ್ಕೊಂಡೊಂದು ಈ ರೀತಿ ಪೂಜೆ ಮಾಡ್ಕೋತಾರೆ. ಸಿಟಿನಲ್ಲಿ ಸ್ವಲ್ಪ ಕಷ್ಟ ಒಟ್ಟಿನಲ್ಲಿ, ಹಸುಗಳಿರೋದಿಲ್ವಲ್ಲ, ಹಾಗಾಗಿ. ನಂತರ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನೈವೇದ್ಯ ತಂದಿರೋದನ್ನ ಹಸುಗೆ ನೈವೇದ್ಯ ಕೊಟ್ಟೆ. ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಹಳ್ಳಿ ಕಡೆ ಎಲ್ಲ ಮಾಡೋದು, ಅಥವಾ ಇದೇ ಸಂಪ್ರದಾಯ ಎಲ್ಲ ಮುಂದುವರ್ಸ್ಕೊಂಡು ಬರೋದು ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮಕ್ಳಿಗೂ ಹೇಳ್ಕೊಟ್ಟಾಗ ಆಗುತ್ತೆ, ಮತ್ತು ನೋಡಿ ಕಲೀತಾರೆ ಅವರೂ. ಹಾಗೂ ನನ್ನ ಮಗ ರೇಗಿಸ್ತಾ ಇದ್ದ, ಅಮ್ಮ ಕಾಲಿಗೆ ಮಾಡ್ಕೋ, ಕಾಲಿಗೆ ಸಣ್ಣ ಮಾಡ್ಕೋ ಅಂತ. ಆದರೂ ಭಯ ಆಗ್ತು, ಹಾಗಾಗಿ ಕಾಲಿಗೆ ಸಣ್ಣ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಆನಂತರ ಪ್ರಸಾದ ಎಲ್ಲ ಕೊಟ್ಟೆ. ಕೊಟ್ಬಿಟ್ಟು ಹಾಗೆ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಲಕ್ಷದೀಪ ಇರೋದ್ರಿಂದ ಹಾಗೆ ಹೋಗ್ತಾ ಇದ್ವಿ. ರೋಡ್ ಸೈಡು ಈ ರೀತಿ ಹಸುಗಳನ್ನ ಕಿಚಾಯಿಸ್ತಾರೆ, ಬೆಂಕಿ ಎಲ್ಲ ಹಾಕ್ಬಿಟ್ಟು ದಾಟಿಸ್ತಾರೆ. ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡು ಮುಂದೆ ಹೋಗ್ತಾ ಇದ್ವಿ. ನಂತರ ಕೋಟೆ ಬಾಗಿಲಿಂದ ಹಿಡಿದು ದೇವಸ್ಥಾನದವರೆಗೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು. ನಂತರ ಅಲ್ಲಿ ಸರ್ಕಲಿಂದ ಹಿಡಿದು ದೇವಸ್ಥಾನದವರೆಗೂ ದೀಪಗಳು ಹಚ್ಚಿರ್ತಾರೆ. ಲಕ್ಷ ದೀಪ ಅಂತ ವರ್ಷ ವರ್ಷವೂ ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ತಾರೆ ಈ ರೀತಿ. ತುಂಬಾ ಜನ ಇದ್ದರು ಮಾತ್ರ. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಕಟ್ ಮಾಡಿ ಮಾಡಿ ಮಾಡ್ಕೋತಾ ಇದ್ದೆ, ಆಗ್ತಾನೇ ಇರಲಿಲ್ಲ. ನೋಡಿ, ಇಲ್ಲಿಂದ ಹಿಡಿದು ಆ ದೇವಸ್ಥಾನ ಗೋಪುರದವರೆಗೂ ಹಚ್ಚಿರ್ತಾರೆ. ಮಧ್ಯಾಹ್ನನೇ ಎಲ್ಲ ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಎಲ್ಲ ಅವರೇ ಎಲ್ಲ ಜೋಡಿಸಿ ಗಿಣಿಸಿ ಮತ್ತೆ 5 ಗಂಟೆ 6 ಗಂಟೆ ಸಮಯದಲ್ಲಿ ದೀಪಗಳು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರಾದರೂ ಬೇಕಾದ್ರೆ ಹೋಗಿ ಪಬ್ಲಿಕ್ ಅವರು ಹಚ್ಬೋದು. ಮತ್ತು ನಾವುಗಳನ್ನು ಎಣ್ಣೆ ಎಲ್ಲ ತಗೊಂಡೋಗಿ ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಬಿಟ್ಟು ಹಚ್ಬೋದು. ನಂತರ ಈ ಹೆಣ್ಮಕ್ಳು ಅಂದರೆ ಶಾಪಿಂಗು, ಓಲೆ ಸರ ಅದು ಒಂದ್ಸಲ ನೋಡಲೇಬೇಕು ಅಂತ ಅನಿಸುತ್ತೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೋತಾ ಇದ್ದೆ. ನಂತರ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಜಾತ್ರೆ ಥರನೇ ಇತ್ತು ಒಟ್ಟಿನಲ್ಲಿ. ಗೋಬಿ, ಬಜ್ಜಿ, ವಡೆ ಅದೆಲ್ಲ ಮಾರ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ ಎಲ್ಲ ತಗೊಂಡು ನಂತರ ನೋಡಿ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಗೋಪುರ ಇಲ್ಲಿಂದ ಹಿಡಿದು ಸರ್ಕಲ್ವರೆಗೂ ಹಚ್ಚಿರ್ತಾರೆ. ಮತ್ತು ಮಧ್ಯ ಮಧ್ಯೆ ಒಳಗಡೆ ಎಲ್ಲ ಹೋಗಿ ಫೋಟೋಸ್ ಎಲ್ಲ ತಗೋತಾ ಇದ್ರು, ಮತ್ತು ದೀಪನ ಹಚ್ಚುತ್ತಾ ಇದ್ರು ಎಣ್ಣೆ ಎಲ್ಲ ಬಿಟ್ಟು. ಆ ನಂತರ ಲಾಸ್ಟಲ್ಲಿ ಈ ಡಾಬು ಮತ್ತು ಸರ ನೋಡಿದೆ. ಹೆಂಗಿರು ಮದುವೆ ಇರೋದ್ರಿಂದ ಬೇಕಾಗುತ್ತೆ ಅಂದ್ಬಿಟ್ಟು 2 ಡಾಬು ಮತ್ತು ಸರ ತಗೊಂಡೆ. ನಂತರ ಸಂಕ್ರಾಂತಿ ಹಬ್ಬದ್ದು vlog ಈ ರೀತಿ ಇತ್ತು. Thank you.